ಎಷ್ಟು ಜನರದ್ದು ಪೆಂಡಿಂಗ್ ಇದೆ ನಿಮ್ಮಲ್ಲಿ? ಹದಿನಾರು ಜನ ಹುಡುಗರು ಪೆಂಡಿಂಗ್ ಇದೆ. ಅದನ್ನ ಏನ್ ಮಾಡ್ಬೇಕಂತ ನಿಮ್ಗೆ ಹೇಳಿದ್ದಾರೆ ಅವರು? ಕೋರ್ಟ್ ಅಂತ ಆಯ್ತ್ರಿ, ಕೋರ್ಟ್ ಆದ್ಮೇಲೆ ಏನಾಯ್ತು? ರಿಸಲ್ಟ್ ಇಲ್ಲ. ಈಗ ನೀವು ಅವ್ರದ್ದು ರಿಜಿಸ್ಟ್ರೇಷನ್ ನಂಬರೇ ಇಲ್ಲ. ಮೊದಲು ನೀವು ಅದನ್ನ ಲೆಟರ್ನ ಅಡ್ಮಿನ್ ರಿಜಿಸ್ಟರ್ ಒಂದು ಕೊಡಬೇಕು. ಅವ್ರದ್ದೆಲ್ಲ ಹದಿನಾರು ಜನರದ್ದು ಇದು ಮಾಡಿ ಅವರು ಅದಕ್ಕೊಂದು ರಿಜಿಸ್ಟರ್ ನಂಬರ್ನ ಅವರು ಜನರೇಟ್ ಮಾಡ್ತಾರೆ. ಆ ರಿಜಿಸ್ಟರ್ ನಂಬರ್ ಜನರೇಟ್ ಆದ್ಮೇಲೆ ಇನ್ನೂವರೆಗೆ ಅವ್ರದ್ದು ಕರೆಕ್ಷನ್ ಆಗಿಲ್ಲ ಆ ಪೇಪರ್ಸ್. ಇನ್ನೂವರೆಗೆ ಇನ್ನೂವರೆಗೆ ಆ ಪೇಪರ್ಸ್ಗಳನ್ನ ಕರೆಕ್ಷನ್ ಇಲ್ಲ ಸರ್, ಆಗಿಲ್ಲ. ಅದಕ್ಕೆ ನಾನು ನಿಮಗೆ ನಾನೇ ನಿಮಗೆ ಯಾಕೆ ಫೋನ್ ಮಾಡ್ತಾ ಇರೋದು ಅಂತಂದ್ರೆ, ನನಗೆ ಕಂಪ್ಲೇಂಟ್ ಬಂದಿದ್ದು, ಒಂದು ಕಾಲೇಜ್ ಕಂಪ್ಲೇಂಟ್ ಬಂದಿದ್ದಕ್ಕೆ ನಾನು ಇಲ್ಲಿ ಬಂದಿರೋದು. ಈಗ ಆ ರೀತಿ ಇದೇ ರೀತಿ ಆರು ಆರು ಕಾಲೇಜಿನ ಕಂಪ್ಲೇಂಟ್ ಇದೆ. ಅದೇನಾಗಿದೆ ಅಂತ ಹೇಳಿದ್ರೆ, ಅವರು ಇನ್ನೂವರೆಗೆ ಆ ರಿಜಿಸ್ಟ್ರೇಷನ್ ನಂಬರ್ ಇಲ್ಲದೇನೆ ಆ ವಿದ್ಯಾರ್ಥಿಗಳದ್ದು ಪೇಪರ್ಗಳನ್ನ ಏನು ಬರೆದಿದ್ದಾರೆ.